ಕೆಲವು ವಿಚಾರಗಳನ್ನ ನಾವು ಹೇಳಲೇಬೇಕಾಗುತ್ತೆ. ಏಕೆಂತಂದರೆ ನಮ್ಮ ಈ ಕಾರ್ಯಕ್ರಮವನ್ನು ನಾನು ಭಾಳ ದಿವಸಗಳಿಂದ ನಾನು ಬರೀ ಇದರಲ್ಲಷ್ಟೇ ಏನು ವಾಟ್ಸಪ್ಪಲ್ಲಷ್ಟೇ ನೋಡ್ತಾ ಇದ್ದೆ. ನನಗಿಲ್ಲಿ ಯಾರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಯಾರೂ ಹೇಳಲಿಲ್ಲ. ನಾನೇ ವಾಲಂಟ್ರಿ ಫೋನ್ ಮಾಡಿ ಅವ್ರ ಜೊತೆಗೆ ಮಾತಾಡಿ, ಆಮೇಲೆ ಸೆಲೆಬ್ರಿಟಿ ಯಾರು ಬೇಕು ಅಂತ ರಾಘವೇಂದ್ರ ಅವ್ರನ್ನ ಕರೆಸ್ಬೇಕು ಅಂತಿದ್ದೀವಿ, ಇದಾಗ್ತಾ ಇಲ್ಲ ನಮಗೆ ಅಂತಂದರು. ನಾನು ಇಮಿಡಿಯೇಟ್ ರಾಘುಗೆ ಹೇಳ್ಬಿಟ್ಟು ಬರಬೇಕು ಅಂತ ಇದು ಮಾಡಿ. ನನಗೆ ನಾನು ಹುಟ್ಟಿರ್ತಕ್ಕಂಥದ್ದು ಸಾಗರದ ಶಿರ್ವಾಳದಲ್ಲಿ, ಅಪ್ಪಟ ದೀವರು. ಮದುವೆ ಆಗಿರ್ತಕ್ಕಂಥದ್ದು ಜಾಲಪ್ಪನವ್ರನ್ನ ಮೊಮ್ಮಗಳನ್ನು, ಈಡಿಗರನ್ನು. ಆದರೆ ನಾನು ಬೆಂಗಳೂರಿನಲ್ಲಿ ಇರ್ತಾ ಎಲ್ಲ ಇದನ್ನು ನೋಡ್ತಾ ನನಗೆ ಒಂದು ಅನ್ನಿಸ್ತು, ನಾವು ನಮ್ಮ ಅಸ್ಮಿತೆಯನ್ನು ಬಿಡ್ತಾ ಇದ್ದೀವಿ, ಅದನ್ನು ಕಳ್ಕೊಳ್ತಾ ಇದ್ದೀವಿ. ನನಗೆ ಭಾಳ ಖುಷಿ ಆಯಿತು ಇವರು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿ. ನಾನು ಹೋದ ವರ್ಷ ಮೋಹನ್ ಚಂದ್ರಗುತ್ತಿ ಅವ್ರಿಗೆ ಫೋನ್ ಮಾಡಿ ಕೇಳಿದೆ ನಾನು, ಭಾಳ ಚೆನ್ನಾಗಿ ಮಾಡ್ತಾ ಇದ್ದೀರಿ, ನಾವು ಭಾಗವಹಿಸ್ಬೇಕು ಅಂತ. ಆ್ಯಕ್ಚುಲಿ ದೇವರ ಅಸ್ಮಿತೆಯನ್ನು ನಾನು ಈ ಎರಡು ಇದರಲ್ಲಿ ತುಂಬ ಗಮನಿಸಿದ್ದು. ಅದು ಎಲ್ಲ ನಾನು ಯಾರ ಜೊತೆಗೂ ಕಾಂಟ್ಯಾಕ್ಟ್ನಲ್ಲಿ ಇಲ್ಲ, ವಾಟ್ಸಪ್ಪಲ್ಲಿ ಅಷ್ಟೇ ನನ್ನನ್ನು ವಾಟ್ಸಪ್ ಗ್ರೂಪಿಗೆ ಆ್ಯಡ್ ಮಾಡಿದ್ದಾರೆ. ಒಂದು, ಈ ಸಾರಿ ಜಾತಿ ಗಣತಿನಲ್ಲಿ ಒಂಥರ ಸಮರೋಪಾದಿಯಲ್ಲಿ ಒಂದು ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು ನಮ್ಮ ಬಹುಶಃ ಹರ್ಷಕುಮಾರ್ ಮತ್ತು ಅವರ ತಂಡ ಮತ್ತು ಎಲ್ಲ ಕಡೆಯಲ್ಲೂ ಕೂಡ. ಎರಡನೇದು, ಇವರು ಕಳೆದ ಐದು ವರ್ಷಗಳಿಂದ ಮಾಡ್ಕೊಳ್ತಾ ಮಾಡಿಕೊಂಡು ಬರ್ತಾ ಇರತಕ್ಕಂಥ ಈ ಒಂದು ವೈಭವ, ಅದು ಏನು ದೇವರ ವೈಭವ. ನಮಗೆ ಅಲ್ಲಿ ಈಡಿಗರ ಸಂಘ ಮುಖ್ಯವಾಗಿದೆ ಅಲ್ಲಿ. ಆದರೆ ಆ ಈಡಿಗರ ಸಂಘದೊಳಗೆ ಸೇರಿಕೊಂಡು ನಮ್ಮ ಅಸ್ಮಿತೆಯನ್ನು ನಾವು ಕಳ್ಕೊಬಾರ್ದು, ಅದನ್ನು ಉಳಿಸ್ಕೊಂಡೇ ನಾವು ಅದರಲ್ಲಿ ಮುಂದುವರಿಬೇಕು ನಾವು. ಯಾಕೆಂತಂದರೆ ನಿಮಗೆ ಒಬ್ಬೊಬ್ಬರಿಗೆ ಒಂದೊಂದು ಅಸ್ಮಿತೆ ಇರುತ್ತೆ. ಬಿಲ್ಲವರು ಅಲ್ಲಿ ಕಂಬಳ ಮಾಡ್ತಾರೆ, ಅದನ್ನು ನಾವು ಮಾಡೋಕ್ಕಾಗಲ್ಲ. ನಮ್ಮ ಏನು ಕೆರೆಬೇಟೆ, ನಮ್ಮ ಭೂಮಣ್ಣಿ ಬುಟ್ಟಿ, ನಮ್ಮ ಹಸೆಗೋಡೆ, ನಮ್ಮ ಸೋಬೇಟೆ, ಇದನ್ನು ಅಲ್ಲಿ ಈಡಿಗರು ಮಾಡೋಕ್ಕಾಗಲ್ಲ. ಇದೆಲ್ಲ ನಮ್ಮ ನಮ್ಮ ಒಂದು ಜನಾಂಗದ ಅಸ್ಮಿತೆಗಳು. ಈ ಅಸ್ಮಿತೆಯನ್ನು ಕಳ್ಕೋಬಾರ್ದು ನಾವು.
ಅದನ್ನು ಬಹಳ ವ್ಯವಸ್ಥಿತವಾಗಿ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ನಮ್ಮ ಈ ಒಂದು ನಾಗರಾಜ್ ನೇರಿಗೆ, ಸುರೇಶ್ ಬಾಳೆಗುಂಡಿ, ಮೋಹನ್ ಮತ್ತು ಇವರೆಲ್ಲ ಸ್ನೇಹಿತರುಗಳು ಸೇರ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಒಳ್ಳೆಯ ಕೆಲಸ. ಆದರೆ ನನಗೆ ಒಂದು ಇಲ್ಲಿ ಬಂದ ಮೇಲೆ ಒಂದು ಬೇ ಏನು ಬೇಜಾರಾಯ್ತಪ್ಪ ಅಂತಂದರೆ, ನಾನಿಲ್ಲಿ ನೆನ್ನೆ ಮೊನ್ನೆ ಬಂದೆ, ಒಂದು ಸಡನ್ನಾಗಿ ಒಂದು ದೀವರ ಸಂಘ ಅಸ್ತಿತ್ವಕ್ಕೆ ಬಂತು. ಅದನ್ನು ಯಾರು ಮಾಡಿದ್ರು, ಯಾವಾಗ ಮಾಡಿದ್ರು, ಸಮಾಜದ ಗಣ್ಯರೆಲ್ಲ ಇದ್ರ, ಯಾವ ಉದ್ದೇಶದಿಂದ ಮಾಡಿದ್ರು, ಅದರಲ್ಲಿ ಬೈಲ ಏನು? ನಾವು ಒಂದು ದೀವರ ಸಂಘ ಅಂತ ಮಾಡಬೇಕು ಅಂತಂದರೆ ಅದು ಬಹುಜನರ ಸಂಘ ಆಗಿರಬೇಕು, ಪ್ರತಿಯೊಬ್ಬರು ಅದರಲ್ಲಿ ಪಾಲ್ಗೊಳ್ಬೇಕು. ಯಾರೋ ನಾಲ್ಕು ಜನ ಸೇರಿಕೊಂಡು ನನಗಿಷ್ಟ, ನಾನು ಅಧ್ಯಕ್ಷ ಆಗ್ತೀನಿ, ನೀನು ಕಾರ್ಯದರ್ಶಿ ಆಗು, ನೀನು ಖಜಾಂಚಿ ಆಗು, ನಾವೇ ಅದನ್ನು ಮಾಡಿಕೊಂಡು ನಾವು ಸಂಘ ಮಾಡಿಕೊಂಡು ನಾನು ಎಲ್ರಿಗೂ ದೇವರಿಗೆ ಪ್ರತಿನಿಧಿ, ನಮ್ಮ ಸಂಘವನ್ನು ನಾನು ಪ್ರತಿನಿಧಿಸ್ತೀನಿ ಅಂದ್ರೆ ಅಲ್ಲ. ಅದು ನೀವು ಏನು ನಾನು ಎಲ್ಲರನ್ನೂ ಬಳಕೊ ಇದು ಒಳಗೊಂಡ ಒಳಗೊಂಡಂತೆ ಇರ್ತಕ್ಕಂಥ ಸಂಘ ಆಗಬೇಕದು. ಇಲ್ಲ ಅಂದರೆ ಅದಕ್ಕೆ ಯಾವ ಬೆಲೆನೂ ಇರೋದಿಲ್ಲ. ನೀವು ಒಂದು ನಮ್ಮ ಈ ಭಾಗದಲ್ಲಿ ತೀವ್ರ ಒಂದು ಸಂಘ ಮಾಡಬೇಕು ಅನ್ನೋದು ಒಂದು ಸಮಯವನ್ನು ನಿಗದಿ ಮಾಡಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ, ಪ್ರತಿಯೊಂದು ಊರಿಗೂ ಕೂಡ ರೀಚ್ ಆಗಿ, ನೀವು ಮೊನ್ನೆ ಜಾತಿ ಗಣತಿಗೆ ಹೇಗೆ ಪ್ರತಿ ಹಳ್ಳಿಯಲ್ಲೂ ತಲುಪೋ ಹಾಗೆ ಕರಪತ್ರಗಳನ್ನ ಕಳಿಸಿ ವ್ಯವಸ್ಥಿತವಾಗಿ ಮಾಡಿದ್ರಿ, ಅದೇ ಥರನೇ ನಾವೊಂದು ಸಂಘ ಸ್ಥಾಪನೆ ಮಾಡ್ತಾ ಇದ್ದೀವಿ. ನೀವು ಇದರಲ್ಲಿ ಭಾಗವಹಿಸಿ. ಇಂಥ ದಿನ ನಾವು ಸಂಘದ ಪದಾಧಿಕಾರಿಗಳನ್ನ ಅಲ್ವ, ಅದಕ್ಕಿಂತ ಮೊದಲು ಸಂಘದ ಬೈಲವನ್ನು, ಸಂಘದ ರೂಪುರೇಷೆಗಳನ್ನು, ಸಂಘಕ್ಕೆ ಸಂಬಂಧಿಸಿರ್ತಕ್ಕಂತಹ ಒಂದು ವಿಚಾರಗಳ ಚಿಂತನ ಮಂಥನವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಭಾಗವಹಿಸಿ. ಇದರಲ್ಲಿ ಎಸ್ ಎನ್ ಜಿ ವಿ ಇರ್ಬೋದು, ಆಮೇಲೆ ನಮ್ಮ ಬಿ ಎನ್ ಇದು, ಆಮೇಲೆ ನೆಕ್ಸ್ಟು ನಿಮ್ಮ ಎಲ್ಲಿ ಎಲ್ಲಿ ದೇವರ ನೌಕರರ ಸಂಘ ಇರ್ಬೋದು, ಈಡಿಗರ ನೌಕರರ, ಅದು ಅದಕ್ಕೆ ಏನು ಸಂಬಂಧಪಟ್ಟ ಎಲ್ಲ ಈಡಿಗರ ನೌಕರ ಸಂಘದಲ್ಲಿ ಅಧಿಕಾರಿಗಳಿರ್ತಾರೆ, ಸಮಾಜದ ರಾಜಕೀಯ ಮುಖಂಡರುಗಳಿರ್ತಾರೆ, ಹಾಲಿ ಮಾಜಿ ಸ್ವಾಮೀಜಿಗಳು, ಉದ್ಯಮಿಗಳು, ನೌಕರರು, ಅಧಿಕಾರಿಗಳು, ಎಲ್ರಿಗೂ ಕೂಡ ನೀವು ಮುಕ್ತವಾಗಿರ್ತಕ್ಕಂಥ ಆಹ್ವಾನವನ್ನು ಕೊಡಿ ಇಂಥ ಡೇಟು ಅಂತೇಳಿ. ಅವಾಗ ಅವ್ರು ಎಷ್ಟು ಜನ ಬರ್ತಾರೆ ಬರಲಿ, ಬಹುಜನರಿಂದ ನೀವು ಅಲ್ಲಿ ಆಯ್ಕೆ ಮಾಡಿ. ಬಹಳ ದೊಡ್ಡ ದೊಡ್ಡ ಏನು ನಮ್ಮಲ್ಲಿರ್ತಕ್ಕಂತಹ ಹಿರಿಯ ಮುತ್ಸದ್ದಿಗಳಿದ್ದಾರೆ, ಹಿರಿಯರಿದ್ದಾರೆ, ಸಮಾಜದ ಬಗ್ಗೆ, ಈ ನಮ್ಮ ಜನಾಂಗದ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ರಿದ್ದಾರೆ, ಅಧ್ಯಯನ ಮಾಡಿರ್ತಕ್ಕಂಥವ್ರಿದ್ದಾರೆ. ಅವ್ರ ಹತ್ರ ಫಸ್ಟು ಇದರದ್ದು ಏನು ರೂಪುರೇಷೆ ಇರಬೇಕು ಅಂತ ಚರ್ಚೆ ಮಾಡಿ.
ಇಲ್ಲ ಅಂತ ಅಂದರೆ ಅವರು ನಾಲ್ಕು ಜನ ಸೇರಿಕೊಂಡು ಅವರೊಂದು ಸಂಘ ಮಾಡಿದ್ರು, ಇವ್ರು ನಾಲ್ಕು ಜನ ಸೇರಿಕೊಂಡು ಇವರೊಂದು ಸಂಘ ಮಾಡಿದ್ರು, ಅವರು ನಾಲ್ಕು ಜನ ಸೇರಿಕೊಂಡು ಅವರೊಂದು ಸಂಘ ಮಾಡಿದ್ರು. ನಾವು ಅಧಿಕಾರಿಗಳು ಯಾರ ಕಡೆಗೆ ಹೋಗಬೇಕು? ಪರಶುರಾಮ್ ಪರಶುರಾಮ್ ಸರ್ಗೂ ನಮಗೂ ಎಲ್ಲ ಅದೇ ಸರ್. ನಾವು ಪ್ರತಿ ವರ್ಷ ನಾವು ಇದು ನಡೆಯುವ ಬೆಂಗಳೂರಿನಲ್ಲಿ ನಮ್ಮದೊಂದು ನಾರಾಯಣ ಗುರು ಕಾಪ್ಸ್ ಅಂತೇಳಿ police sub inspector and above ಒಂದು ನಮ್ಮ ಒಂದು ಗ್ರೂಪ್ ಇದೆ. ನಾವು ಸೇರ್ತೀವಿ ಅಲ್ಲಿ ಗೋಲ್ಡ್ ಫಿಂಚ್ ಹೋಟ್ಲಲ್ಲಿ ಸೇರಿಬಿಟ್ಟು ಪರಶುರಾಮ್ ಸರ್ ಆದಿಯಾಗಿ ನಾವು ಎಲ್ಲರೂ ಸೇರ್ತೀವಿ. ಅದ್ರ ಜೊತೆಗೆ ಆ ಸಂದರ್ಭದಲ್ಲಿ ಯಾರ್ಯಾರು ಜನಪ್ರತಿನಿಧಿಗಳಿರ್ತಾರೆ, ಅವರು ಮಂತ್ರಿಗಳಾಗಿರ್ಬೋದು, ಎಮ್ ಎಲ್ ಎಗಳಾಗಿರ್ಬೋದು, ಎಮ್ ಎಲ್ ಸಿಗಳಾಗಿರ್ಬೋದು, ಎಲ್ಲರೂ ನಾವು ಕರೆಸ್ತೀವಿ, ಅಲ್ಲಿ ಮಾತಾಡ್ತೀವಿ. ಆದರೆ ನನ್ನ ಉದ್ದೇಶ ಇಷ್ಟೇ, ನೀವು ಯಾರಾದರೂ ಅಧ್ಯಕ್ಷರಾಗಿರಿ, ಯಾರಾದರೂ ಪದಾಧಿಕಾರಿಗಳಾಗಿ, ಆದರೆ ಅದು ಇಡೀ ಸಮುದಾಯವನ್ನು, ಜನಾಂಗವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥದ್ದು. ನಾಳೆ ನಾನೇ ಪ್ರಶ್ನೆ ಮಾಡಬಾರ್ದು, ಇಂಥ ದಿನ ನಾವು ಡೇಟ್ ಕೊಟ್ಟಿದ್ವಿ, ಇಷ್ಟು ದಿವಸ ಟೈಮ್ ಕೊಟ್ಟಿದ್ವಿ, ಇಂಥ ದಿನ ಮಾಡ್ತೀವಿ ಅಂತ ಹೇಳಿದ್ವಿ, ನೀನು ಬರಲಿಲ್ವಲ್ಲಪ್ಪ, ನೀನು ಅವತ್ತು ಬರಲಿಲ್ಲ, ಇವತ್ತು ಯಾಕೆ ಕೇಳ್ತೀಯ ನಮ್ಮನ್ನು ಅಂತ ಕೇಳ್ತಕ್ಕಂಥ ಅಧಿಕಾರ ನಿಮಗಿರ್ತದೆ. ದಯಮಾಡಿ ಯಾರೇ ನಾಲ್ಕು ಜನ ಇದನ್ನು ಮಾಡಿಕೊಂಡು, ನನಗೆ ಭಾಳ ಖುಷಿ ಆಯಿತು. ಇವರು ಯಾರು ಕೂಡ ನಾನು ಇದು ಈ ಸಂಘದ ಅಧ್ಯಕ್ಷ, ನಾನು ಈ ಸಂಘದ ಸಹ ಕಾರ್ಯದರ್ಶಿ ಇದು ಅಂತ, ನಾವು ಸಂಚಾಲಕರು, ನಾವು ಬರೀ ಈ ಒಂದು ಧೀವರ ಸಾಂಸ್ಕೃತಿಕ ಅವ್ರ ಕಲೆ ಏನಿದೆ ಅದನ್ನಷ್ಟೇ ನಾವು ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಅಂತೇಳಿ ಅವರು ಮಾಡ್ತಾ ಇದ್ದಾರೆ. ಇದನ್ನು ಒಂದು ಮುಖ್ಯವಾಗಿರ್ತಕ್ಕಂಥ ನಾನು ಕುಮಾರಣ್ಣವ್ರಿಗೆ ಹೇಳ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಹಿರಿಯರು ಎಲ್ರಿಗೂ ಹೇಳ್ತಕ್ಕಂಥದ್ದು ಅಷ್ಟೇ, ನೀವೆಲ್ಲರೂ ಲೀಡ್ ಮಾಡಿ, ತೀರ್ಮ ಇದನ್ನು ಮಾಡಿ, ಒಂದು ಇದನ್ನು ಫಿಕ್ಸ್ ಮಾಡಿ, ಮೂರು ತಿಂಗಳು ಮೊದಲೇ ಅನೌನ್ಸ್ ಮಾಡಿ, ಇಂಥ ಒಂದು ಇದರಲ್ಲಿ ನಾವು ಒಂದು ಸಂಘವನ್ನು ಸ್ಥಾಪನೆ ಮಾಡ್ತೀವಿ. ಆ ಸಂಘ ನಮ್ಮ ಮುಖ್ಯ ಸಂಘದ ಜೊತೆಗೆ ಹೋಗೋಣ, ತೊಂದರೆ ಇಲ್ಲ. ಆದರೆ ನಮ್ಮ ಅಸ್ಮಿತೆಯನ್ನು ನಾವು ಉಳಿಸ್ಕೊಂಡು ಹೋಗಬೇಕೇ ಹೊರತು ಅದನ್ನು ಬಲಿ ಕೊಟ್ಬಿಟ್ಟು ನಾವು ಮುಂದೆ ಹೋಗುವಂಥ ಅವಶ್ಯಕತೆ ಇಲ್ಲ. ದಯಮಾಡಿ ಎಲ್ಲರೂ ಕೂಡ ನಮ್ಮನ್ನು ಅಧಿಕಾರಿಗಳನ್ನ ಇದರಲ್ಲಿ ಬಳಸ್ಕೊಳ್ಳಿ. ನಾವು ನಿಮಗೆ, ನಾವ್ಯಾರೂ ಪದಾಧಿಕಾರಿಗಳಾಗಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಹಿಂದ್ಗಡೆ ನಿಂತ್ಕೊಂಡು ನಾವು ಆರ್ಥಿಕವಾಗಿ ಅಥವಾ ಸಲಹೆ ಕೊಡೋದ್ರ ಮೂಲಕ ನಾವು ಆರ್ಥಿಕವಾಗಿ ನಾವು ನಿಮ್ಮ ಜೊತೆಗೆ ನಾವು ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಾನು ಹೇಳ್ತಕ್ಕಂಥದ್ದು, ಎಲ್ಲರೂ ಸೇರಿ ಎಲ್ಲ ಸಂಘಟನೆಗಳನ್ನ ಕರೆದು ಒಂದು ಜ ಕಡೆ ಕೂತ್ಕೊಂಡು ಚರ್ಚೆ ಮಾಡಿ. ನನಗೆ ಆಶ್ಚರ್ಯ ಆಗಿರ್ತಕ್ಕಂಥದ್ದು, ನಮ್ಮ ಮಂಜೇಗೌಡರು ಬಂದಿದ್ದರು ಬೆಳಗ್ಗೆ, ಅವರು ಧೀವರ ಸಂಘದ ಅಧ್ಯಕ್ಷರು. ಆದರೆ ಅಲ್ಲಿ ಬೆಂಗಳೂರಿನಲ್ಲಿ ಅವರು ಈ ಈಡಿಗ ಏನು ರಾಷ್ಟ್ರೀಯ ಮಹಾಮಂಡಲದ ಅಧ್ಯಕ್ಷರು. ಹೇಗೆ ಇದು ಎರಡೂ ಕಡೆ ಆಗ್ಲಿಕ್ಕೆ ಸಾಧ್ಯ? ಎಲ್ಲಾದರೂ ಒಂದು ಕಡೆಗೆ ಆಗಬೇಕು. ಆಮೇಲೆ ಎಲ್ಲರಿಂದ ಆಯ್ಕೆ ಆಗಬೇಕು. ಜನರ ಸಾಮಾನ್ಯರಿಂದ ಜನ ಸಾಮಾನ್ಯರಿಂದ ಆಯ್ಕೆ ಆದಾಗಲೇ ಅದಕ್ಕೊಂದು ಬೆಲೆ ಇರ್ತದೆ. ಎಲ್ಲರನ್ನೂ ಕೂಡ ರೆಪ್ರೆಸೆಂಟ್ ಮಾಡಬೇಕು. ದಯಮಾಡಿ ಕೆಲವರಿಗೆ ಬೇಜಾರಾಗ್ಬೋದು, ಆದರೆ ನಮ್ಮ ಒಂದು ದೀವರ ಸಮಾಜ ದೃಷ್ಟಿಯಿಂದ ಇದು ಅನಿವಾರ್ಯವಾಗಿ ನಾವು ಹೇಳಲೇಬೇಕಾಗಿದೆ. ನಾನು ಅಲ್ಲೂ ಕೂಡ ಅವ್ರಿಗೂ ಹೇಳಿದ್ದೆ, ನಾನು ಬೆಂಗಳೂರಿನಲ್ಲಿ ಎರಡು ಈಡಿಗರ ಸಂಘ ಮಾಡಬೇಡಿ. ನಾನು ಪ್ರಣವಾನಂದ ಸ್ವಾಮೀಜಿಯವ್ರಿಗೂ ಅವರು ಮೀಟಿಂಗ್ನಲ್ಲೇ ಕರೆದು ಹೇಳಿದೆ, ದಯಮಾಡಿ ಒಂದು ಇದರಲ್ಲಿ ಕೂತ್ಕೊಂಡು ಬಗೆಹರಿಸ್ಕೊಂಡು ಒಂದೇ ಈಡಿಗರ ಸಂಘ ಅಂದ್ರೆ ಒಂದೇ ಇರಬೇಕು, ದೀವರ ಸಂಘ ಅಂದರೂ ಇಡೀ ಇದಕ್ಕೆ ಒಂದೇ ಇರಬೇಕು, ಅದರ ಅಡಿನಲ್ಲಿ ಎಲ್ಲ ಇದಾಗಬೇಕು. ಅವ್ರು ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ಎಲ್ಲರೂ ಬದ್ಧವಾಗಿರ್ಬೇಕು. ಆ ಥರದ್ದೊಂದು ಮಾಡಿ ಅಂತ ನಾನು ಕೇಳ್ಕೊಳ್ತಾ, ದಯಮಾಡಿ ಸಾರಿ ಅಮ್ಮ, ನಾನು ಜಾಸ್ತಿ ಟೈಮ್ ತಗೊಂಡೆ, ಕ್ಷಮಿಸ್ಬಿಡು. ಇಷ್ಟು ಹೇಳ್ತಾ ನನ್ನ ಇನ್ನೊಂದು ನಾನು ರಾಘುಗೆ, ರಾಘು ನಾನು ಹೇಳ್ದೆ, ನಾನು ಇದನ್ನು ಕೇಳಿದಾಗ ರಾಘು ಹಿಂಗೆ ಒಂದು ಕಾರ್ಯಕ್ರಮ ಇದೆ ಬರಬೇಕು ಅಂದ್ಕೂಡಲೇ, ಸಾರ್ ನೀವು ಎಷ್ಟೊತ್ತಿಗೆ ಕರೆದ್ರು ನಾನು ಬರ್ತೀನಿ, ನಾವು ಹೋಗೋಣ ಅಂತೇಳಿ ಬಂದು. ಅದು ನೀ ಇಡೀ ಫಿಲ್ಮ್ ಫೀಲ್ಡ್ನಲ್ಲಿ ಇವಾಗ ಗುಡ್ ಬಾಯ್ ಅಂತ ಯಾರಾದರೂ ಇದ್ದರೆ ಅದು ರಾಘು ಮಾತ್ರ. ರಾ ನಾನು ಯಾವಾಗಲೂ ಹೇಳ್ತೀನಿ, ಅಷ್ಟು ಸಜ್ಜನವಾಗಿರ್ತಕ್ಕಂಥ ನಟ ಯಾರೂ ಇಲ್ಲ. ಅದೊಂದು ಆ ಫ್ಯಾಮಿಲಿನೇ ಹಾಗೆ. ಬಹುಶಃ ನೀವು ಗಮನಿಸಿರ್ಬೇಕು, ಪುನೀತ್ ರಾಜ್ಕುಮಾರ್ ನಿಧನರಾದಾಗ ಆ ಮೂರೂ ದಿನ ನಾನೇ ನಿಂತು, ನನಗೆ ಊಟ ಇಲ್ಲ, ನಿದ್ದೆ ಇಲ್ಲ, ಸ್ನಾನ ಇಲ್ಲ, ತಿಂಡಿ ಇಲ್ಲ, ಎಲ್ಲವನ್ನೂ ಬಿಟ್ಟು ಅಲ್ಲೇ ನಿಂತ್ಕೊಂಡು ಬರೀ ಓ ಆರ್ ಎಸ್ಸು ಬಾಳೆಹಣ್ಣು ತಿನ್ಕೊಂಡು, ಯಾವ ಅಧಿ ಅಧಿಕಾರಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಮಿನಿಸ್ಟರ್ಸ್ ಇರ್ಬೋದು, ಯಾರು ಬರಬೇಕು, ನೋಡಬೇಕು, ಹೋಗ್ಬೇಕಷ್ಟೆ. ಯಾರು ಅಲ್ಲಿ ನಿಲ್ಲಬಾರ್ದು. ರಾಘು ಇದ್ದು ನನ್ನ ಜೊತೆಗೆ ಎಲ್ಲರೂ ನೋಡ್ಬೇಕು, ಯಾರೂ ಲೀಡ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ರಾಜ್ಕುಮಾರ್ ಅವರು ನಿಧನರಾದಾಗ ಏನಾಯಿತು ಅನ್ನೋದನ್ನು ನಾವು ಗಮನಿಸಿದ್ವಿ. ಪ್ರತಿಯೊಂದು ತೀರ್ಮಾನ ಒಂದು ಸಿ ಎಮ್ಮು ಮತ್ತು ಇನ್ನೊಂದು ಹೋಮ್ ಮಿನಿಸ್ಟರ್ ಬಂದಾಗ ಅಷ್ಟೇ ನಾವು ಕೂತ್ಕೊಂಡು ಅಲ್ಲೇ ಮೀಟಿಂಗ್ ಮಾಡಿ, ಶಿವಣ್ಣ, ರಾಘಣ್ಣ ಎಲ್ಲರೂ ಕೂಡ ನಾನು ಆ ಎರಡರ ಮಧ್ಯದಲ್ಲಿ ಸೇತುವೆಯಾಗಿ, ಸರ್ಕಾರ ಮತ್ತು ಇದರ ಮಧ್ಯದಲ್ಲಿ ಸೇತುವೆಯಾಗಿ ಕಾರ್ಯನಿರ್ವಹಿಸಿದೆ. ಅದು ಶಕ್ತಿ ನಂದಲ್ಲ, ಅದು ಅದು ಪುನೀತ್ ರಾಜ್ಕುಮಾರ್ ನಮಗೆ ಆ ಆ ಆತನ ವ್ಯಕ್ತಿತ್ವ ನಾನು ಹತ್ತಿರದಿಂದ ಗಮನಿಸಿರೋದ್ರಿಂದ ಆ ವ್ಯಕ್ತಿದ ಆ ವ್ಯಕ್ತಿತ್ವದಿಂದ ಬಂದಿರತಕ್ಕಂಥ ಇದು ಅದು. ದಯಮಾಡಿ ನಾನು ಇನ್ನು ಜಾಸ್ತಿ ಮಾತಾಡಲ್ಲ, ಆ ಮೇಡಮ್ ಬಂದು ಮೈಕ್ ಕಿತ್ಕೊಂಡ್ರು ಕಿತ್ಕೋಬೋದು. ಅದರಿಂದ ದಯಮಾಡಿ ನಂದು ಇಷ್ಟೇ ಕಳಕಳಿಯಿಂದ ನಾನು ಹೇಳ್ತಾ ಇದ್ದೀನಿ, ದಯಮಾಡಿ ಎಲ್ಲರೂ ಸೇರಿ ಒಂದು ಸಂಘವನ್ನು ಸ್ಥಾಪನೆ ಮಾಡಿ, ಅದರ ಅದು ಎಲ್ಲರಿಂದನೂ ಎಲ್ಲರೂ ಭಾಗವಹಿಸ್ಬೇಕು ಅದರಲ್ಲಿ, ಅದರ ಅಡಿನಲ್ಲಿ ಕಾರ್ಯಕ್ರಮಗಳನ್ನ ಮಾಡಿ. ಇದೆಲ್ಲ ಇದು ಸಪ್ರೇಟ್, ಇದು ಅದು ಒಂದೇ ಒಂದು ಸೀಮಿತ ಉದ್ದೇಶಕ್ಕೆ ನಮ್ಮ ಇಡೀ ದೀವರ ಒಂದು ಸಂಸ್ಕೃತಿ ವೈಭವ, ನಮ್ಮ ಎಸ್ಪೆಷಲಿ ಭೂಮಣ್ಣಿ ಬುಟ್ಟಿ ಹಸೆ ಚಿತ್ತಾರವನ್ನು ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ ಅವರು. ನಿಜಕ್ಕೂ ನಾನು ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ನಾನು ನೆಕ್ಸ್ಟ್ ನಾನು ಅವ್ರಿಗೆ ಹೇಳಿದೆ, ದಯಮಾಡಿ ಈ ಒಂದು ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಒಂದು ಸಾರಿ ಮಾಡಿ, ಇದಕ್ಕೆ ಏನು ಸಹಾಯ ಸಹಕಾರ ಬೇಕು ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ. ದಯಮಾಡಿ ಇದನ್ನು ದಯಮಾಡಿ ಬೆಂಗಳೂರಿನಲ್ಲಿ ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.